ಪ್ಯಾರಿಸ್ನಲ್ಲಿ ನಡೆದಿದ್ದೆಲ್ಲ ನೆನಪು ಮಾಡಿಕೊಂಡೆ. ಎಷ್ಟು ಹಠ ಮಾಡಿದ್ದೆ, ಯಾರು ಬೇಡ ಅಂತ ಎಷ್ಟು ಜಗಳ ಆಡಿದ್ದೆ. ಆವಾಗ ನನ್ನ ಎಷ್ಟು ಸಮಾಧಾನ ಪಡಿಸಿದ್ದ. ಈಗ ಕರುಣೆ ಇಲ್ಲದೆ ಬೈತಿದ್ದಾನೆ ರಾಕ್ಷಸ. ಏನಾದರೂ ಮಾಡಿ ರಿವರ್ಸ್ ಗೇರ್ ಹಾಕಬೇಕು ಅಂತ ನನಗೆ ಅರ್ಥ ಆಯಿತು. ಒಂದು ಅದ್ಭುತ ಉಪಾಯ ಕೂಡ ತಲೆಗೆ ಬಂತು. ನನ್ನ ಕಣ್ಣುಗಳು ಮಿಂಚಿದ್ವು. ಅವನು ನೋಡದೆ ಕಣ್ಣುಗಳನ್ನ ಕೆಳಗೆ ಹಾಕೊಂಡೆ. ಸ್ವಲ್ಪ ಜೋರಾಗಿ ಬಿಕ್ಕಿ ಬಿಕ್ಕಿ ಅತ್ತೆ. Shut up senorita. ಅವನ ಮಾತುಗಳನ್ನ ನಾನೇನು ಕೇರ್ ಮಾಡಲಿಲ್ಲ. ಇನ್ನೂ ಇನ್ನೂ ಜೋರಾಗಿ ಅತ್ತೆ. ನನ್ನನ್ನು ನೀನು ಇತ್ತೀಚೆಗೆ ತುಂಬ ಬೈತಿದ್ಯಾ. ನಾನು ಯಾವ ತಪ್ಪು ಮಾಡಿಲ್ಲ ಅಂದರೂ ನೀನು ನನ್ನನ್ನು ತುಂಬ ಬೈತಿದ್ಯಾ, ಕೋಪ ಮಾಡ್ಕೋತೀಯಾ, ನನಗೆ ಅಳು ಬರ್ತಿದೆ, ನಾನು ನಮ್ಮ ಡ್ಯಾಡಿ ಹತ್ರ ಹೋಗ್ತೀನಿ ಅಂತ ಎರಡು ಕೈಗಳ ಮುಷ್ಟಿ ಬಿಗಿದು ಕಣ್ಣು ಒರೆಸ್ಕೊಳ್ತಾ ಅಂದೆ. ಹಲ್ಲು ಕಚ್ಕೊಂಡು ನನ್ನನ್ನು ನೋಡ್ದ. ಅಯ್ಯೋ, ಕೋಪ ವಿಪರೀತವಾಗಿ ಬರ್ತಿದೆ ಅಂತ ಕಾಣ್ತಿದೆ. ಮೊದಲೇ ಅಪಾಯ ಬರುತ್ತೆ ಅಂತ ಭಯಪಟ್ಟು ಸತ್ತೆ. ನಿಲ್ಲಿಸ್ತೀಯಾ ಅಂದ ನನ್ನನ್ನು ನೋಡ್ತಾ. ಅವನಿಗೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದೆ ಅನ್ನೋ ಮಾತನ್ನು ನಾನು ತಪ್ಪಂದರೂ ಹೇಳಲ್ಲ. ಯಾಕಂದರೆ ಅದು ನಡೆಯೋ ಕೆಲಸ ಅಲ್ಲ. ನನ್ನ ಮೇಲೆ ಅವನಿಗೆ ಯಾವಾಗಲೂ ಪ್ರೀತಿ ಜಾಸ್ತಿನೇ ಆಗ್ತಿರುತ್ತೆ, ಅದು ನನಗೆ ಗೊತ್ತು. ನನ್ನನ್ನು ನಾನು ಕಡಿಮೆ ಅಂದ್ಕೊಂಡ್ರೆ ಅವನಿಗೆ ಕೋಪ, ಅವನು ಸಹಿಸಲ್ಲ, ನನ್ನನ್ನೇ ಶಿಕ್ಷಿಸ್ತಾನೆ. ನನ್ನ ಬಗ್ಗೆ ನಾನು ಏನು ಅಂದ್ಕೊಳ್ಳೋ ಹಕ್ಕು ನನಗಿಲ್ಲ. ನಿಲ್ಲಿಸೋದಾ? ಯಾಕೆ ನಿಲ್ಲಿಸಬೇಕು? ನೀನು ನನ್ನನ್ನು ದೂಷಿಸ್ತೀಯಾ ಅಂದೆ. ಮತ್ತೆ ರಾಮಾಯಣ ಶುರು ಮಾಡ್ದ. ಈಗೇನಾದರೂ ನೀನು ನಿಲ್ಲಿಸಲಿಲ್ಲ ಅಂದರೆ ನನಗೆ ಬರೋ ಕೋಪಕ್ಕೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಆಮೇಲೆ ಇನ್ನೂ ಇನ್ನೂ ಅಳ್ತಾ ಕೂತಿರ್ತೀಯಾ ಅಂದ ಬೇಸರದಿಂದ. ಅಸಲು ಇದರಲ್ಲಿ ನನ್ನ ತಪ್ಪೇನಾದರೂ ಇದೆಯಾ? ನಿಮ್ಮ ಅತ್ತಿಗೆ, ನಿಮ್ಮ ತಮ್ಮ, ನೀವು ಎಲ್ಲ ನೀವು ನೀವೇ, ನನ್ನನ್ನು ಮಾತ್ರ ಬೈತಿರ್ತೀಯಾ, ನಿಂದಿಸ್ತಾ ಇರ್ತೀಯಾ ಅಂತ ಜೋರಾಗಿ ಕೂಗ್ತಿದ್ರೆ ನನ್ನ ಹೃದಯದ ಮೇಲೆ ಕೈ ಇಟ್ಟು ಹಿಂದೆ ತಳ್ಳಿ ಸೋಫಾ ಮೇಲೆ ತಳ್ದ. ಅಬ್ಬಾ, ಸೈಕಿಕ್ ಮೂಡ್ ಆನ್ ಆಗಿದೆಯೋ ಏನೋ, ರಾಕ್ಷಸ ಪ್ರವೇಶ ಮಾಡಿದಂತೆ ಇದೆ ಅಂತ ಭಯಪಟ್ಟು ಸತ್ತೆ. ತಕ್ಷಣ ಮಾತು ಬದಲಿಸೋಕೆ ಆಗಲ್ಲ ಅಲ್ವಾ, ಅದಕ್ಕೆ ಗಟ್ಟಿಯಾಗಿ ನಿಂತೆ. ಆದರೆ ನನ್ನ ಮಾತುಗಳಲ್ಲಿ ಒಂದು ಮಾತು ಅವನಿಗೆ ವಿಪರೀತ ಕೋಪ ತರಿಸುತ್ತೆ ಅಂತ ನನಗೇನು ಗೊತ್ತು? ಅವನನ್ನು ನನ್ನಿಂದ ದೂರ ಮಾಡೋ, ಎಲ್ಲರನ್ನ ಅವನ ಜೊತೆ ಸೇರಿಸಿದ ಹಾಗೆ ಫೀಲ್ ಆಗ್ತಾನೆ ಅಂತ ನಾನೇನು ಕನಸು ಕಂಡಿದ್ನಾ? ಟಕ್ ಅಂತ ಬಾಯಿ ಜಾರದೆ ಅಷ್ಟೆ. ಇಲ್ಲಾಂದರೆ ಹಾಗ್ಯಾಕೆ ಹೇಳ್ತೀನಿ? ನನ್ನ ತುಟಿಗಳ ಮೇಲೆ ಅವನ ತುಟಿಗಳ ಒತ್ತಡ ತಗಲ್ತು. ಮೊದಲ ಬಾರಿ ಅವನ ಮುತ್ತಿನಲ್ಲಿ ಕೋಪ ಕಾಣ್ತಿದೆ. ತುಟಿಗಳು ವಿಪರೀತ ಉರಿಯಾಗ್ತಿದ್ವು. ಅವನ ಕೈಯಲ್ಲಿರೋ ನನ್ನ ಸೊಂಟ ನೋವಿನಿಂದ ಹಿಂಡು ಹೋಗ್ತಿದೆ. ಅವನನ್ನು ನಾನು ಯಾವತ್ತೂ ಯಾರ ಜೊತೆಗೂ ಸೇರಿಸಲಿಲ್ಲ. ಅವ್ರ ಜೊತೆ ಅವನ್ನ ಸೇರಿಸಿದ್ರೆ ಇಷ್ಟು ಕೋಪನ? ಅವನ ಎದೆ ಮೇಲೆ ಕೈ ಇಟ್ಟು ಉಸಿರಾಡೋಕ್ಕಾಗದೆ ತಳೆದೆ. ಮೊದಲ ಬಾರಿ ಅವನ ಪ್ರೀತಿಯನ್ನು ಸಹಿಸೋಕ್ಕಾಗಲಿಲ್ಲ.
ಯಾಕಂದರೆ ಪ್ರತಿ ಬಾರಿ ಅವನ ಪ್ರೀತಿಯಲ್ಲಿ ಪ್ರೀತಿ ಮಾತ್ರ ಇರ್ತಿತ್ತು. ಈ ಬಾರಿ ಕೋಪ ಕೂಡ ಸೇರಿ ಹೋಗಿತ್ತು. ಅವನ ಕೈಗಳಲ್ಲಿ ಒಣಗಿ ಹೋದ ಸೊಪ್ಪಿನ ಹಾಗೆ ಉಳಿದ್ಬಿಟ್ಟೆ. ನನ್ನ ನೋವು, ನನ್ನ ಕೂಗು ಅವನಿಗೆ ಅರ್ಥ ಆಗಲಿಲ್ಲ. ಅಳುವು ಕೂಡ ಬಂದ್ಬಿಡ್ತು ನನಗೆ. ಒಂದು ಕಡೆ ವಾಲ್ಕೊಂಡು ಕಣ್ಣು ಮುಚ್ಕೊಂಡೆ. ಈ ಘಟನೆ ನಮ್ಮಿಬ್ಬರ ಮಧ್ಯೆ ದೊಡ್ಡ ಕಂದಕವನ್ನು ತರುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. ನನ್ನೆರಡು ಕಣ್ಣುಗಳಿಂದ ನೀರು ದಿಂಬಿಗೆ ಸೋಸಿ ಹೋಗ್ತಿದೆ. ಅವನ ಮೇಲೆ ನನಗೆ ಎಷ್ಟು ಕೋಪ ಬಂತು ಅಂದರೆ ಅವನಿಂದ ದೂರ ಓಡ್ ಹೋಗಬೇಕು ಅಂತ ಅನ್ನಿಸ್ತು. ಹಾಗೆ ಮಡಚ್ಕೊಂಡು ಮಲಗ್ಕೊಂಡೆ. ಗುಬ್ಬಿಯ ಹಾಗೆ ಅವನು ಎದ್ದು ಬಾಲ್ಕನಿಗೆ ಹೋದ. ಹಾಗೆ ನಿದ್ದೆ ಬಂತು. ಆ ರಾತ್ರಿ ನನಗೆ ಜ್ವರ ಬಂದುಬಿಡ್ತು. ಕಣ್ಣು ತೆರೆದು ನೋಡಿದರೆ ಬೆಡ್ ಮೇಲೆ ಇದ್ದೆ. ಅಜ್ಜಿ ಬಂದಿದ್ಲು. ಭಯಪಟ್ಟು ಜ್ವರ ತರಿಸ್ಕೊಂಡಿದ್ದೀನ ಅಂದ್ಕೊಂಡಿದ್ರು. ಅಜ್ಜಿ ನನ್ನ ಜೊತೆ ಮಾತಾಡ್ತಿದ್ರು. ನಾನು ಏನೂ ಮಾತಾಡಲಿಲ್ಲ. ಅವಳು ಕೊಟ್ಟ ಟ್ಯಾಬ್ಲೆಟ್ಸ್ ಮೌನವಾಗಿ ನುಂಗ್ದೆ. ಇಟ್ಟಿದ್ದ ಫುಡ್ ಕೂಡ ಅದೇ ಮೌನದಿಂದ ತಗೊಂಡೆ. ಅಜ್ಜಿ ಇನ್ನೊಂದು ಒಂದು ಗಂಟೆ ನನ್ನ ಹತ್ರನೇ ಇದ್ಲು. ಏನಾಗಿದೆ ಅಂತ ಹೇಳು ಅಂತ ಬೇಡ್ಕೊಂಡ್ಳು. ಎರಡು ದಿನಗಳಿಂದ ಹುಷಾರಿಲ್ಲ ಅಂತ, ಇವತ್ತು ತುಂಬ ಸುಸ್ತಾಗ್ಬಿಟ್ಟಿದೆ ಅಂತ ಸುಳ್ಳು ಹೇಳಿದೆ. ನಾನು ಸ್ವಲ್ಪ ಬಾಯಿ ತೆರೆದಿದ್ದಕ್ಕೆ ಅಜ್ಜಿ ಸ್ವಲ್ಪ ಸಮಾಧಾನ ಆದ್ಲು. ಸ್ವಲ್ಪ ಹೊತ್ತಿನ ನಂತರ ಹೋಗ್ಬಿಟ್ಲು. ಹಾಗೆ ಬೆಡ್ಗೆ ಒರಕ್ಕೊಂಡೆ ಕೈಗಳನ್ನು ನೋಡ್ತಾ ಕೂತಿದ್ದೆ. ಅವನು ಪಕ್ಕದಲ್ಲಿ ಬಂದು ಕೂತ್ಕೊಂಡಿದ್ದು ಗೊತ್ತಾಗ್ತಿದೆ. ನನ್ನ ಕೈಗಳನ್ನು ಹಿಡಿದುಕೊಂಡ. ನನ್ನ ಕೈಗಳ ಚಲನೆ ನಿಂತು ಹೋಯಿತು. ನನ್ನ ಗದ್ದ ಹಿಡಿದು ತನ್ನ ಕಡೆಗೆ ತಿರುಗಿಸ್ಕೊಂಡ. ನಾನು ಏನೂ ಮಾತಾಡಲಿಲ್ಲ, ನೋಡಲಿಲ್ಲ. ಸಾರಿ. ಕೋಪದಲ್ಲಿ ಅವನ ಸಮಜಾಯಿಷಿ ನನಗೆ ಬೇಕಾಗಿಲ್ಲ ಅಂತ ಅನ್ನಿಸ್ತು. ಕೈಗಳನ್ನು ಹಿಂದೆ ಕೆಳ್ಕೊಂಡೆ. ಸೆನಾರಿಟಾ. ಮೊದಲ ಬಾರಿ ಆ ಕರೆ ಕೇಳೋಕೆ ಮನಸ್ಸು ಒಪ್ಪಲಿಲ್ಲ. ಜೋರಾಗಿ ಕಿವಿಯನ್ನು ಮುಚ್ಕೊಂಡೆ. ಅವನು ವಿಚಿತ್ರವಾಗಿ ನೋಡ್ದ. ಟಕ್ಕನೆ ಒಂದು ಕಡೆ ತಿರುಗಿ ಮಲಗಿ ಜೋರಾಗಿ ಕಿವಿಯನ್ನು ಮುಚ್ಕೊಂಡು ಕಣ್ಣು ಮುಚ್ಕೊಂಡೆ. ಈಗ ನನ್ನ ಬಾಯಿಂದ ಬರೋ ಮಾತುಗಳು ಗುಂಡುಗಳಿಗಿಂತ ಭೀಕರವಾಗಿರುತ್ತವೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಏನೂ ಮಾತಾಡೋಕ್ಕೆ ಇಷ್ಟಪಡಲಿಲ್ಲ. ಅವನು ಇನ್ನೂ ಮಾತಾಡೋ ಪ್ರಯತ್ನ ಮಾಡಲಿಲ್ಲ. ನಾನು ಕೇಳಲ್ಲ ಅಂತ ಅರ್ಥ ಆಗಿದಂತೆ ಇದೆ. ದೇಹದಲ್ಲಿ ಸುಸ್ತು ಕಾರಣದಿಂದ ಇನ್ನೊಂದು ಅರ್ಧ ಗಂಟೆ ನಿದ್ದೆ ಬಂತು. ಬೆಳಗ್ಗೆ ಆಗೋ ತನಕ ಜ್ವರದ ತೀವ್ರತೆಯಿಂದ ಎದ್ದೇಳಲಿಲ್ಲ. ಅವನು ಮಧ್ಯರಾತ್ರಿ ಎಬ್ಬಿಸಿದ್ದು, ಟ್ಯಾಬ್ಲೆಟ್ ಹಾಕಿಸಿದ್ದು, ಹಣೆಯನ್ನು ನೋಡುತ್ತಾ ಒದ್ದೆ ಬಟ್ಟೆ ಹಾಕಿದ್ದು ಗೊತ್ತಾಗ್ತಾನೇ ಇತ್ತು. ಆದರೆ ಅವನನ್ನು ದೂರ ಮಾಡೋ ಪ್ರಯತ್ನ ನಾನು ಮಾಡೋಕ್ಕೆ ಆಗಲಿಲ್ಲ. ಬೆಳಗ್ಗೆ ಆಗುವಷ್ಟೊತ್ತಿಗೆ ಜ್ವರದ ತೀವ್ರತೆ ಸ್ವಲ್ಪ ಕಡಿಮೆಯಾಗಿತ್ತು. ಮೊದಲ ಬಾರಿ ಅವನು ಮಾಡ್ತಿದ್ದ ಯಾವ ಸೇವೆನೂ ನನಗೆ ಬೇಕಾಗಿಲ್ಲ ಅಂತ ಅನ್ನಿಸ್ತು. ಮೆಲ್ಲಗೆದ್ದು ಬ್ರಷ್ ಮಾಡಿಕೊಂಡು ಮುಖ ತೊಳ್ಕೊಂಡು ಬಂದು ಕೂತೆ. ಅಜ್ಜಿ ಅಡುಗೆ ಮಾಡುವವರು ಇಬ್ಬರು ರೂಮಿಗೆ ಬಂದರು. ಅಗಸ್ತ್ಯ ಹೊರಗೆ ಹೋಗ್ಬಿಟ್ಟಿದ್ದ. ಅಡುಗೆ ಮಾಡುವವರು ರೂಮೆಲ್ಲ ಕ್ಲೀನ್ ಮಾಡಿದರು. ಅಜ್ಜಿ ತಿಂಡಿ ತಿನ್ನಿಸಿದ್ರು. ಸ್ವಲ್ಪ ಹೊತ್ತಿನ ನಂತರ ಅಡುಗೆ ಮಾಡುವವರು ಹೊರಗೆ ಹೋಗ್ಬಿಟ್ರು. ಅಗಸ್ತ್ಯಗೆ ತಿಂಡಿ ಇಡೋಕೆ ಅಜ್ಜಿ ಮಾಡಿ ಕಳಿಸಿದ್ರು.
ರಾತ್ರಿ ಕೂಡ ಏನು ತಿಂದಿಲ್ಲ ಅಂತ ನನಗೆ ಗೊತ್ತಾಯಿತು. ಈಗ ಹೇಳು, ಸಮಸ್ಯೆ ಏನು? ಅಜ್ಜಿ ಕೇಳಿದ್ಲು. ಏನಿಲ್ಲ ನಿಜವಾಗ್ಲೂ, ಉಗುರು ಕಚ್ಕೊಳ್ತಾ ಹೇಳಿದೆ. ಅಜ್ಜಿ ನನ್ನ ಗದ್ದ ಹಿಡಿದು ತಲೆ ಮೇಲೆತ್ತಿದ್ಲು. ಯಾವಾಗಲೂ ತರಲೆ ತರಲೆ ಅಂತ ನಗ್ತಿದ್ದ ಈ ಕಣ್ಣುಗಳು ಇವತ್ತು ನೋವನ್ನೇ ತುಂಬಿಕೊಂಡಾಗಿವೆ. ಹೇಳಮ್ಮ, ಏನಾಗಿದೆ? ಅಜ್ಜಿ ತುಂಬ ಪ್ರೀತಿಯಿಂದ ಕೇಳಿದ್ಲು. ಅಜ್ಜಿಯನ್ನು ಅಪ್ಕೊಂಡು ಅಳಬೇಕು ಅಂತ ಅನ್ನಿಸ್ತು ಒಂದು ಕ್ಷಣ. ನನ್ನನ್ನು ನಾನು ತಡೆದುಕೊಂಡು, ಮನಸ್ಸೇ ಸರಿ ಇಲ್ಲ ಅಜ್ಜಿ, ನಾನು ಡ್ಯಾಡಿ ಹತ್ರ ಹೋಗ್ಬಿಡ್ತೀನಿ ಅಂತ ದುಃಖದಿಂದ ಹೇಳಿದೆ. ಅವನೇನೋ ಅಂದಿದ್ದಾನಲ್ವಾ, ನನಗೆ ಗೊತ್ತು ಅಜ್ಜಿ ತಕ್ಷಣ ಅಂದ್ಲು. ನಾನು ದಿಕ್ಕುಗಳನ್ನ ನೋಡ್ತಾ ಕೂತಿದ್ದೆ. ಹೋಗಮ್ಮ, ನಿನ್ನ ಅಪ್ಪ ಹತ್ರ ಹೋಗು, ಆದರೆ ಸಂಪೂರ್ಣವಾಗಿ ಅವನನ್ನು ಬಿಟ್ಟು ಮಾತ್ರ ಹೋಗಬೇಡ. ಅಜ್ಜಿ ಮಾತುಗಳಿಗೆ ತಕ್ಷಣ ನೋಡಿದೆ. ಅವನು ಏನು ಮಾಡಿದ್ದಾನೋ ನನಗೆ ಗೊತ್ತಿಲ್ಲ, ಆದರೆ ನೀನು ಇಲ್ಲದೆ ಇರೋಕೆ ಆಗಲ್ಲ ಅಂತ ಮಾತ್ರ ಗೊತ್ತು. ನಿನ್ನ ಅಪ್ಪ ಹತ್ರ ಹೋಗಿ ನಿನಗಿಷ್ಟ ಬಂದಷ್ಟು ದಿನ ಇರು ಅಂತ ಅಜ್ಜಿ ಆ ಎರಡು ಮಾತುಗಳು ನನ್ನ ಕಡೆ ನೋಡಿ ಶಾಶ್ವತವಾಗಿ ಮಾತ್ರ ಇರಬೇಡ ಅಂದ್ಲು. ಅಜ್ಜಿ ಹಾಗೆಲ್ಲ ಏನಿಲ್ಲ, ಇಬ್ಬರಿಗೂ ಸಣ್ಣ ಜಗಳ ಅಷ್ಟೇ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಜ್ಜಿ ಕೈಗಳನ್ನ ಹಿಡಿದುಕೊಂಡು ಹೇಳಿದೆ. ಸಣ್ಣ ಜಗಳ ಆದರೆ ಅದು ದೊಡ್ಡದಾಗಬಾರ್ದು. ನಿಮ್ಮ ಪ್ರೀತಿ ಮುಂದೆ ಆ ಜಗಳ ಕಪ್ಪಿನಷ್ಟು ಆಗಿ ಹೋಗಬೇಕು, ಇಲ್ಲ ಅಂದರೆ ನಿಮ್ಮ ಪ್ರೀತಿಗೆ ಬೆಲೆ ಇಲ್ಲ. ಹೇಳಬೇಕಾಗಿದ್ದನ್ನು ಹೇಳಿದಾಗ ಅಜ್ಜಿ ಅಲ್ಲಿಂದ ಹೋಗ್ಬಿಟ್ರು. ನನ್ನ ಸಿಚುಯೇಷನ್ ಏನು ಸರಿ ಇಲ್ಲ ಅಂತ ಅನ್ನಿಸ್ತು. ನನಗೆ ಬರೋ ಕೋಪಕ್ಕೆ ಅಗಸ್ತ್ಯನನ್ನು ಏನಂತೀನೋ ಅಂತ ಭಯ ಆಯಿತು. ಅವನು ಒಳ್ಳೆ ಹುಡುಗ ಅಂತ ಒಪ್ಕೋತೀನಿ, ಅವನಿಗೆ ನಾನಂದರೆ ತುಂಬ ಪ್ರೀತಿ, ಅದು ನನಗೆ ಗೊತ್ತು. ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ನಾನೇ ಜಾಸ್ತಿ, ಅದು ಕೂಡ ನನಗೆ ಗೊತ್ತು. ಆದರೆ ನನ್ನ ಸ್ವಾಭಿಮಾನ ತುಂಬ ಹಾಳಾಯಿತು. ಯಾಕೋ ನನಗೆ ನಾನು ಕಡಿಮೆ ಆದಾಗ ಅನ್ನಿಸ್ತು. ಹಳೆ ತರಹ ನಮ್ಮ ತರಲೆ ಕೋಪಗಳಿಗೆ ಅವನೇನಾದರೂ ಅಂದರೆ ನನಗೇನು ಅನ್ನಿಸ್ಲಿಲ್ಲ. ಅದು ಉದ್ದೇಶಪೂರ್ವಕವಾಗಿ ನಾವು ನಾವೇ ಸೃಷ್ಟಿಸಿಕೊಂಡ ಕೋಪಗಳು, ನಮ್ಮ ಮಧ್ಯೆ ನಡೆಯೋ ಚಿಕ್ಕ ಪುಟ್ಟ ತರಲೆಗಳಷ್ಟೇ. ಆದರೆ ನಿನ್ನೆಯ ವಿಷಯ ನೆನಪು ಮಾಡಿಕೊಂಡ್ರೆ ನನಗಳು ಬಂದುಬಿಡ್ತು. ಮೆಲ್ಲಗೆದ್ದು ಬಟ್ಟೆಗಳನ್ನ ಜೋಡಿಸ್ದೆ. ಅವನು ರೂಮಿಗೆ ಬಂದ. ಎಲ್ಲಿಗೆ? ನಾಲ್ಕು ದಿನ ಡ್ಯಾಡಿ ಹತ್ರ ಹೋಗ್ತೀನಿ. ನನ್ನ ಮಾತಿಗೆ ಅವನೇನು ಹೇಳಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಬಿಡ್ಲಾ ಅಂತ ಕೇಳ್ದ. ತಲೆ ಮೇಲೆ ಕೆಳಗೆ ಅಲ್ಲಾಡಿಸ್ದೆ. ಈಗ ಅಲ್ಲ, ಇನ್ನೊಂದು ಗಂಟೆ ನಂತರ ಅಂದೆ. ಲ್ಯಾಪ್ಟಾಪ್ ತಗೊಂಡು ಸೋಫಾದಲ್ಲಿ ಕೂತ್ಕೊಂಡ. ನಾನು ಎಷ್ಟು ನೋವಿನಲ್ಲಿ ಇದ್ದೀನೋ ಅವನು ಅದಕ್ಕಿಂತ ಜಾಸ್ತಿ ನೋವಿನಲ್ಲಿ ಇದ್ದಾನೆ ಅಂತ ನನಗೆ ಗೊತ್ತಿಲ್ಲ ಅಂತ ಅಲ್ಲ. ಅವನು ಇಷ್ಟು ಕೆಳಗೆ ಬಗ್ಗಿದ್ದಾನೆ ಅಂದರೆ ಅವನಲ್ಲಿ ಆಂತರಿಕ ಮಂಥನ ಶುರುವಾಗಿದೆ ಅಂತ ನನಗೆ ಗೊತ್ತು. ನನಗೆ ಒಂದು ಯೋಚನೆ ಬಂತು. ಒಂದು ಪೇಪರ್ ಪೆನ್ ತಗೊಂಡು ಬಾಲ್ಕನಿಗೆ ಹೋದೆ. ಈಗ ನಾನು ಒಂದು ಪತ್ರ ಬರೆಯೋಕೆ ಹೊರಟಿದ್ದೀನಿ. ಪತ್ರ ಹೇಗೆ ಬರೀತಾರೆ ಒಂದು ಸಾರಿ ನೆನಪು ಮಾಡಿಕೊಂಡೆ. ಅಗತ್ಯಾಗೆ ಅಂತ ಮೊದಲು ಶುರು ಮಾಡಿದೆ. ರಾಕ್ಷಸನಿಗೆ ಅಂತಾನೋ ರಾವಣನಿಗೆ ಅಂತಾನೋ ಬರೀಬೇಕು ಅಂತ ಅನ್ನಿಸ್ಲಿಲ್ಲ. ನಾನು ಹೇಳೋ ವಿಷಯವನ್ನು ಜಾಗ್ರತೆಯಿಂದ ಓದು. ನೀನು ಏನು ಮಾಡಿದರೂ ಏನಂದರೂ ನನಗೆ ಕೋಪ ಬರಲ್ಲ. ಯಾಕಂದರೆ ಪ್ರತಿ ಬಾರಿ ನೀನು ಮಾಡಿದ ಪ್ರತಿ ಕೆಲಸದಲ್ಲೂ ನನಗೆ ಪ್ರೀತಿನೇ ಕಾಣ್ತಿದೆ. ಆದರೆ ನಿನ್ನೆ ಈ ಘಟನೆ ನೆನಪು ಮಾಡಿಕೊಂಡ್ರೆ, ನೆನಪು ತಗೊಂಡ್ರೇ ಅಳುವಿನ ಕಟ್ಟೆ ಒಡೆದು ಬರ್ತಿದೆ. ಅಸಲು ನೀನೇನಾ ಇದು? ನನ್ನ ಅಗಸ್ತ್ಯ ಹೀಗೆ ಯಾವತ್ತೂ ಮಾಡಲ್ಲ. ಒಳ್ಳೇದು ಕೆಟ್ಟದ್ದು ಅವನಿಗೆ ಗೊತ್ತು. ಆದರೆ ಎಷ್ಟು ನಿನ್ನ ಹೆಂಡತಿ ಆದರೂ ಕೂಡ ನೀನು ಹೀಗೆ ಮಾಡ್ಬೋದಾ? ನನಗಿಷ್ಟ ಇಲ್ಲ ಅಂದರೂ ನನ್ನನ್ನು ಸ್ವಂತ ಮಾಡ್ಕೋಬೋದಾ? ನಿನಗೆ ಎಷ್ಟು ಕೋಪ ಬಂದರೂ ಹೀಗೆ ಮಾಡ್ಬೋದಾ? ನನಗೆಷ್ಟು ಅಳು ಬರ್ತಿದೆಯೋ ಗೊತ್ತಾ? ಇದು ನೋಡು, ಈಗ ಇದನ್ನು ಬರಿತಾ ಇದ್ದರೆ ಇನ್ನೂ ಇನ್ನೂ ಅಳು ಬರ್ತಿದೆ. ನನಗಿದು ಮಾತ್ರ ಇಷ್ಟ ಆಗಿಲ್ಲ. ನಾನೇನಾದರೂ ಮುಚ್ಚುಮರೆ ಇಲ್ಲದೆ ಹೇಳ್ತೀನಿ ನಿನಗೆ, ಇದು ಕೂಡ ಅಷ್ಟೆ. ನಿನ್ನ ತಪ್ಪುಗಳನ್ನ ತೋರಿಸಿ ನಿನ್ನನ್ನು ಸರಿಯಾದ ದಾರಿಯಲ್ಲಿ ಇಡೋ ಪ್ರೀತಿ ನನಗಿದೆ. ಅದಕ್ಕೆ ಹೀಗೆ ಮಾಡೋದು ಅನಿವಾರ್ಯ. ನಾನು ನನ್ನ ಸ್ವಾಭಿಮಾನ ಯಾರಿಗೂ ಕಡಿಮೆ ಆಗೋಕೆ ಬಿಡಲ್ಲ. ಆದರೆ ನಿನ್ನ ಮುಂದೆ ಕೆಲಸ ಮಾಡಲ್ಲ. ಕಾರಣ, ನಿನ್ನ ಪ್ರೀತಿಗಿಂತ ನನಗೇನು ಜಾಸ್ತಿ ಇಲ್ಲ ಅಂತ ಅನಿಸುತ್ತೆ. ನೀನು ನನ್ನ ಆತ್ಮ ಗೌರವವನ್ನು ಭಂಗ ಮಾಡೋ ಹಾಗೆ ಯಾವತ್ತೂ ನಡ್ಕೊಂಡಿಲ್ಲ. ಆದರೆ ನಿನ್ನೆ ಅದು ಆಗೋಯ್ತು. ಈಗ ನಿನ್ನನ್ನು ನೋವು ಮಾಡಬೇಕು ಅಂತ ಇದನ್ನೆಲ್ಲ ಹೇಳ್ತಿಲ್ಲ. ನನ್ನ ನೋವು ನಿನಗೆ ಗೊತ್ತಾಗಬೇಕು ಅಂತ ಮಾತ್ರ ಹೇಳ್ತಾ ಇದ್ದೀನಿ. ನನಗೆ ಯಾಕೋ ನಿನ್ನ ನೋಡಿದರೆ ಭಯ ಆಗ್ತಿದೆ. ನಿನ್ನೆ ಆದರೆ ನಿನ್ನಿಂದ ಓಡಿ ಹೋಗಬೇಕು ಅಂತ ಅನ್ನಿಸ್ತು. ನೋಡು, ನನ್ನ ಪರಿಸ್ಥಿತಿ ಎಷ್ಟು ನರಕದಂತಿದೆಯೋ. ಪ್ರೀತಿಸಿದ ಹುಡುಗನನ್ನು ನೋಡಿ ಓಡಿ ಹೋಗೋದು ಸ್ಥಿತಿ ನನಗೆ ಬಂತು. ಎಷ್ಟು ದಾರುಣ ಅಲ್ವಾ ಇದು. ನಾನು ಬರ್ದಿದ್ದೆಲ್ಲ ಒಂದು ಸಾರಿ ನೋಡಿದೆ. ಇದನ್ನು ನೋಡಿದ್ರೆ ಅಗಸ್ತ್ಯ ಸಹಿಸಲ್ಲ ಅಂತ ನನಗೆ ಗೊತ್ತು. ಆ ಪೇಪರ್ ತೆಗೆದು ಪಕ್ಕಕ್ಕಿಟ್ಟು ಇನ್ನೊಂದು ಪೇಪರ್ ತಗೊಂಡೆ. ಅವನನ್ನು ನೋವು ಮಾಡೋಕೆ ಆಗಲ್ಲ ನಾನು. ಅಗಸ್ತ್ಯಾಗೆ ನನ್ನ ಮನಸ್ಸೇನು ಸರಿಯಿಲ್ಲ. ನಾನು ಯಾಕೆ ಹೋಗ್ತಿದ್ದೀನಿ ಅಂತ ನಿನಗೆ ಕಾರಣ ಹೇಳೋಕೆ ಬೇಕಾಗಿಲ್ಲ ಅನ್ಕೋತೀನಿ. ನಿನ್ನನ್ನು ಬಿಟ್ಟು ಹೋಗಲ್ಲ ಅಂತ ಮಾತು ಕೊಟ್ಟು ಹೋಗೋದು ತಪ್ಪೆ. ನಾನು ಏನು ಶಾಶ್ವತವಾಗಿರಲ್ಲ, ಬೇಗ ಬಂದುಬಿಡ್ತೀನಿ. ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಬೇಕು. ನಾನು ಈ ಪ್ರಪಂಚದಲ್ಲಿ ತುಂಬ ಪ್ರೀತಿಸೋ ವ್ಯಕ್ತಿ ಕೈಗಳಲ್ಲಿ ನಿಸ್ಸಹಾಯಕಳಾಗಿ ಬಲಿಯಾದೆ. ನಾನು ನಿನ್ನ ಹಕ್ಕು ಅಂತ ಎಷ್ಟು ಹೇಳ್ಕೊಂಡ್ರು ನನ್ನಿಂದ ಆಗ್ತಿಲ್ಲ. ಅದಕ್ಕೆ ಡ್ಯಾಡಿ ಹತ್ರ ಹೋಗ್ಬಿಡ್ತಿದ್ದೀನಿ. ನಿನಗೊಂದು ಮುಖ್ಯವಾದ ವಿಷಯ ನಾನು ತುಂಬ ದಿನಗಳಿಂದ ಹೇಳಬೇಕು ಅಂತಿದ್ದೀನಿ. ಆದರೆ ಹೇಳಿದರೆ ನೀನು ನಂಬ್ತೀಯೋ ಇಲ್ವೋ, ಆದರೆ ಇದೇ ನಿಜ, ನೀನು ನಂಬಬೇಕು. ನಂಬಿದ ನಂತರ ಆವೇಶ ಪಡದೆ ಸರಿ ತಪ್ಪುಗಳನ್ನ ಯೋಚಿಸಬೇಕು. ನಾನು ನಿನಗೆ ಎದುರಿಗೆ ನಿಂತು ಸ್ವತಃ ಹೇಳಬೇಕು ಅಂತಿದ್ದೆ, ಆದರೆ ನೀನು ಕೇಳೋ ಹಾಗಿಲ್ಲ. ಆವೇಶ ಮನುಷ್ಯನ ಯೋಚನೆಗಳನ್ನು ನಾಶ ಮಾಡುತ್ತೆ. ಇದನ್ನು ಓದಿದ ಮೇಲೆ ನಿನಗೆ ಆವೇಶ ಬರ್ಬೋದು, ಯೋಚನೆಗಳು ನಾಶ ಆಗ್ಬೋದು. ಆದರೆ ಯೋಚಿಸು, ಮತ್ತೆ ಮತ್ತೆ ಯೋಚಿಸು. ತಪ್ಪು ಎಲ್ಲಾಗಿದೆಯೋ ಹುಡುಕು, ತಪ್ಪನ್ನು ಹುಡುಕಿ ಸತ್ಯವನ್ನು ಹೊರಗೆ ತೆಗಿ. ತಾನು ಯಾವ ತಪ್ಪು ಮಾಡಿದನೋ ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿ ಕೆಲವು ವರ್ಷಗಳಿಂದ ಶಿಕ್ಷೆ ಅನುಭವಿಸ್ತಿದ್ದಾನೆ. ನಿನಗೆ ಒಂದು ಕತೆ ಹೇಳ? ಅಂಕಲ್ ಹೇಳಿದ್ದೆಲ್ಲ ಹೆಸರುಗಳನ್ನು ಹೇಳದೆ ಬರೆದಿಟ್ಟೆ. ಇಲ್ಲಿ ಮುಖ್ಯ ಪಾತ್ರ ನಿನ್ನಪ್ಪ, ನಿನ್ನ ಅಮ್ಮ, ಆ ಮುಖ್ಯ ಪಾತ್ರದ ಪ್ರೇಮಿ ನಂದಿನಿ ಅವರು. ಆ ನಂದಿನಿ ಅವರ ಸ್ನೇಹಿತೆ ಬೇರೆ ಯಾರೂ ಅಲ್ಲ, ನಿನ್ನ ಅತ್ತೆ ಜಯಂತಿ. ನಿನಗೆ ತುಂಬ ವಿವರವಾಗಿ ಇಲ್ಲಿ ವಿವರಿಸಿ ಬರೀತಿದ್ದೀನಿ. ನಾನು ಅಂಕಲ್ ಜೊತೆ ಮಾತಾಡೋದು ನಿನಗೆ ಕೋಪ ತರಬಹುದು.
ಆದರೆ ನಾನು ನಿನ್ನ ಅಪ್ಪನ ಜೊತೆ ಮಾತಾಡಿಲ್ಲ, ನಮ್ಮ ಮಾವನ ಜೊತೆ ಮಾತಾಡಿಲ್ಲ, ನಮ್ಮ ಡ್ಯಾಡಿ ಒಬ್ಬ ಸ್ನೇಹಿತನ ಜೊತೆ, ನಮ್ಮ ಅಂಕಲ್ ಜೊತೆ ಮಾತಾಡಿದೆ. ಒಂದು ಸಾರಿ ಏನಾಗಿದೆ ಅಂತ ತಿಳ್ಕೊ. ಕೋಪ ಆವೇಶವನ್ನು ಪಕ್ಕಕ್ಕಿಟ್ಟು ಸರಿಯಾಗಿ ಯೋಚಿಸು. ಒಂದೇ ಒಂದು ಸಾರಿ ಅಂಕಲ್ ಜೊತೆ ಮಾತಾಡು. ಕೆಲವು ವರ್ಷಗಳಿಂದ ಅವರು ಪಡೆದಿದ್ದ ನೋವು ಏನು ಅಂತ ತಿಳ್ಕೊ. ತಪ್ಪು ಅವರದ್ದೇ ಆದರೆ ದಯೆ ಇಲ್ಲದೆ ಶಿಕ್ಷಿಸು. ಅದೇ ಅವರ ತಪ್ಪು ಇಲ್ಲ ಅಂದರೆ ಏನು ಮಾಡಬೇಕು ಅಂತ ಯೋಚಿಸು. ನನ್ನ ಅಗಸ್ತ್ಯ ಅಷ್ಟು ಮೂರ್ಖ ಅಲ್ಲ. ತಪ್ಪು ಸರಿ ಚೆನ್ನಾಗಿ ಗೊತ್ತಿರೋನು, ಪ್ರೀತಿ ಅಂದರೆ ಗೊತ್ತಿರೋನು, ಒಬ್ಬ ವ್ಯಕ್ತಿಯನ್ನು ದಯೆ ಇಲ್ಲದೆ ಶಿಕ್ಷಿಸೋನು ಅಲ್ಲ. ಇದೆಲ್ಲ ನಾನು ನಿನ್ನ ಜೊತೆ ಸ್ವತಃ ಹೇಳಿ ನೀನು ಮಾಡೋ ಪ್ರತಿ ಹೆಜ್ಜೆಯಲ್ಲಿ ಜೊತೆ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಈಗಲೂ ಜೊತೆ ಇರ್ತೀನಿ, ಆದರೆ ನೀನು ದೂರ ಇರ್ತೀನಿ. ನೋಡಿದ್ಯಲ್ಲ ಇದನ್ನೆಲ್ಲ, ಸರಿಯಾಗಿ ಯೋಚಿಸಿ ಸತ್ಯ ಏನು ಅಂತ ತಿಳ್ಕೊ. ನಿನ್ನ ಸೆನಾರಿಟಾ ಅನ್ನೋ ಪದವನ್ನು ಒಡೆದು ಹಾಕಿದೆ. ಆ ಪೇಪರನ್ನು ಜಾಗ್ರತೆಯಿಂದ ಮಡಚಿ ಒಳಗೆ ತಂದು ಲ್ಯಾಂಪ್ ಟೇಬಲ್ ಮೇಲೆ ಇಟ್ಟು ಅದರ ಮೇಲೆ ಪೇಪರ್ ವೈಟ್ ಇಟ್ಟೆ. ನನ್ನ ಬಟ್ಟೆಗಳ ಬ್ಯಾಗ್ ತಗೊಂಡೆ. ಅವನು ನನ್ನ ಕಡೆ ನೋಡ್ದ. ನಾನು ಸೈಲೆಂಟಾಗಿ ತಲೆ ಬಗ್ಗಿಸ್ಕೊಂಡೆ. ಅವನು ಎದ್ದು ಕಾರ್ ಕೀಸ್ ತಗೊಂಡ. ನಾನು ಹೊರಗೆ ಬಂದೆ. ಹಾಲ್ನಲ್ಲಿ ಅಜ್ಜಿ ಇದ್ಲು. ನನ್ನ ಕಡೆ ತುಂಬ ದುಃಖದಿಂದ ಇತ್ತು ಅವಳ ನೋಟ. ನಾನು ವಾಪಸ್ ಬರೋ ತನಕ ನೀನು ಇಲ್ಲ ಅಂದರೆ ಆಮೇಲೆ ಚೆನ್ನಾಗಿರಲ್ಲ ನಗ್ತಾ ಅಜ್ಜಿನ ಬೆದರಿಸ್ದೆ. ನಾನು ಯಾಕಿರ್ತೀನಿ, ನಾನಿರಲ್ಲ, ಹೋಗ್ಬಿಡ್ತೀನಿ. ಇದು ನೋಡು ಮುತ್ಕಿ, ನಮ್ಮ ಯಜಮಾನನ ಜಾಗ್ರತೆ, ಏನಾದರೂ ತೊಂದರೆ ಆದರೆ ಸರಿ ಇರಲ್ಲ. ಅಜ್ಜಿ ಕಿವಿಯಲ್ಲಿ ಗಂಟೆ ಅಂದ್ಲು. ಅಗತ್ಯ ಜೊತೆ ಹೊರಗೆ ಬಂದೆ. ಮೌನವಾಗಿ ಕಾರ್ನಲ್ಲಿ ಅವನ ಪಕ್ಕದಲ್ಲಿ ಕೂತೆ. ಅವನು ಇರು ಅಂತ ಕೇಳಲಿಲ್ಲ. ಕೇಳಿದರೆ ಏನಾಗ್ತಿತ್ತೋ. ನೇರವಾಗಿ ಕಾರ್ ನಮ್ಮ ಮನೆಯ ಮುಂದೆ ನಿಂತಿತು. ದಾರಿ ಉದ್ದಕ್ಕೂ ಮೌನವೇ ನಮ್ಮ ಮಧ್ಯೆ ಕೂತಿದೆ. ನಾನು ಕಾರ್ ಇಳಿದು ಬ್ಯಾಗ್ ತಗೊಂಡೆ. ಮೌನವಾಗಿ ಅವನ ಕಡೆ ನೋಡಿದೆ. ಯಾಕೋ ಅವನು ತುಂಬ ದುಃಖದಿಂದ ನೋಡ್ತಿದ್ದ ಹಾಗನ್ನಿಸ್ತು ನನಗೆ. ಅವನನ್ನು ಬಿಟ್ಟು ಹೋಗ್ತಿದ್ರೆ ನನಗೆ ಅಳು ಬರ್ತಿದೆ. ಅವನನ್ನು ಅಪ್ಕೊಳ್ಬೇಕು ಅಂತ ಅನ್ನಿಸ್ತು. ಆ ಪ್ರಯತ್ನವನ್ನು ಬಲವಂತವಾಗಿ ನಿಲ್ಲಿಸ್ಕೊಂಡೆ. ಅವನ ಕಡೆ ಒಂದು ಸಾರಿ ನೋಡಿ ಒಳಗೆ ನಡೆದೆ. ಅವನನ್ನು ಒಳಗೆ ಕರೀಲಿಲ್ಲ. ನಾನು ಹಿಂದೆ ತಿರುಗಿ ನೋಡೋ ಅಷ್ಟೊತ್ತಿಗೆ ಅವನ ಕಾರು ಕ್ಷಣಗಳಲ್ಲಿ ಮಾಯವಾಗಿ ಹೋಗಿತ್ತು. ಬರ್ತಿದ್ದ ಕಣ್ಣೀರು ನಿಲ್ಲಿಸ್ಕೊಂಡೆ. ನಾನು ಹೋಗೋ ಅಷ್ಟೊತ್ತಿಗೆ ಡ್ಯಾಡಿ ಮನೆಯಲ್ಲಿ ಇರಲಿಲ್ಲ. ರಾವಣಮ್ಮ ಕಾಫಿ ತಂದು ಕೊಟ್ಟರು. ಒಬ್ಬಳೇ ಯೋಚನೆ ಮಾಡ್ತಾ ಕೂತೆ. ಕತೆ ಮುಂದುವರಿಯುತ್ತೆ. Thank you so much for watching.